ನಮಸ್ತೆ, Pavithraa Creationsಗೆ ಸ್ವಾಗತ. ನಾನಿಲ್ಲಿ doddapatre ಬಗ್ಗೆ ಅದರದ್ದು ಪ್ರಯೋಜನಗಳು ಏನಂತ ಹೇಳೋಣ ಅಂತ ಬಂದಿದ್ದೀನಿ. ಇಲ್ಲಿ ನಾನು ನಿಮಗೆ ಏನು ತೋರಿಸ್ತಾ ಇದ್ದೀನಿ, ಇದು doddapatre ಗಿಡ ನಮ್ಮ ಹಿತ್ತಲಲ್ಲಿ ಬೆಳ್ಕೊಂಡಿದ್ದೆ. ಸಪೋಸು ಸಿಟಿಯವರಾದರೆ ನೀವು ಇದನ್ನು ಪಾಟಲ್ಲಿ ಆರಾಮಾಗಿ ಹಾಕ್ಬೋದು. ಜಸ್ಟ್ ನೀರು ಹಾಕಿದ್ರೇ ಬೆಳ್ಕೊಳ್ಳುತ್ತೆ. ತುಂಬ ಆರೈಕೆ ಮಾಡಬೇಕು ಗಿಡಕ್ಕೆ ಅನ್ನೋ ಅವಶ್ಯಕತೆ ಎಲ್ಲ ಏನಿರಲ್ಲ, ಅದ್ರ ಪಾಡಿಗೆ ಅದು ಬೆಳ್ಕೊಳ್ಳುತ್ತೆ. ತುಂಬ ಚೆನ್ನಾಗಿ ಸೊಂಪಾಗಿ ಬರುತ್ತೆ ಒಳ್ಳೆ ನೀರು ಕೊಟ್ಟರೆ. ಇಲ್ಲಿ ನಾವು ಹೊರಗಡೆ ನೆಲದ ಮೇಲೆ ಹಾಕಿರೋದು, ಸೊ ಹಾಗಾಗಿ ತುಂಬ ಚೆನ್ನಾಗಿ ಬಂದಿದೆ. ಎಲೆಗಳು ಅಷ್ಟೇ ತುಂಬ ದಪ್ಪ ದಪ್ಪ ಆಗಿರುತ್ತೆ, ತುಂಬ ಚೆನ್ನಾಗಿ ರಸಭರಿತವಾಗಿರುತ್ತೆ ಇದರ ಎಲೆಗಳು. ಇದನ್ನು ತುಂಬ ಕಡೆ ಹೆಂಗೆ ಯೂಸ್ ಮಾಡ್ತಾರೆ ಅಂದರೆ, ಕೆಮ್ಮು, ಶೀತ, ಕಫ ಆಗಿರುತ್ತಲ್ಲ, ಈಗ ಮಕ್ಕಳಲ್ಲಿ ಕಫ ಆಗಿರುತ್ತೆ, ಶೀತ ಆಗಿರುತ್ತೆ, ಅಥವಾ ಎದೆ ಹತ್ರ ಗೊರ ಗೊರ ಅಂತಿರುತ್ತೆ ಮಕ್ಕಳು, ಅಂಥವ್ರು ಏನು ಮಾಡಬೇಕಂತಂದರೆ ಈ doddapatre ಎಲೆನ ತೆಗೆದು ಇದನ್ನು ತವಾ ಮೇಲೆ ಸ್ವಲ್ಪ ಬಿಸಿ ಮಾಡಿ ಅದಕ್ಕೆ ತುಳಸಿ ಮತ್ತು ಜೇನುತುಪ್ಪ ಸೇರಿಸಿ ಮಕ್ಕಳಿಗೆ ಕುಡಿಸೋದ್ರಿಂದ ಏನಾದರೂ ಕಫ, ಶೀತ ಪ್ರಾಬ್ಲಮ್ ಇದ್ದರೆ ಅದು ಅವರಿಗೆ ಸಾಲ್ವ್ ಆಗುತ್ತೆ. ಅದಷ್ಟೇ ಅಲ್ಲ, ಇದನ್ನು ನಾವು ಬಿಸಿ ನೀರಲ್ಲಿ ಹಾಕಿ ಸ್ಟೀಮ್ ಥರ ಕೂಡ ಇದನ್ನು ನಾವು ಯೂಸ್ ಮಾಡ್ಬೋದು. ಮತ್ತು ಈ doddapatre ಎಲೆನ ನೀವು ತವಾ ಮೇಲೆ ಬಿಸಿ ಮಾಡಿ ಮಕ್ಕಳಲ್ಲಿ ಎದೆ ಹತ್ರ, ಬೆನ್ನತ್ರ ಇಡೋದ್ರಿಂದನೂ ಕೂಡ ಅವ್ರಿಗೆ ಶೀತ, ಕಫ ಇದ್ದರೆ ಕಡಿಮೆ ಆಗುತ್ತೆ. ಇದರದ್ದು ಅಷ್ಟೇ ಪ್ರಯೋಜನ ಅಲ್ಲ, ತುಂಬ ಜನಕ್ಕೆ ತುರಿಕೆ ಇರುತ್ತೆ ಅಥವಾ ನೆವೆ ಇರುತ್ತೆ ಮೈ ಮೇಲೆ, ಅಂಥವರು ಕೂಡ ಈ doddapatre ರಸನ ಮೈಗೆ ಹಚ್ಕೊಳ್ಳೋದ್ರಿಂದ ತುರಿಕೆ ಕಡಿಮೆ ಆಗುತ್ತೆ, ನವೆ ಕಡಿಮೆ ಆಗುತ್ತೆ. ಮತ್ತು ಈ doddapatreನ ರೆಗ್ಯುಲರಾಗಿ ನಿಯಮಿತವಾಗಿ ಸೇವಿಸೋದ್ರಿಂದ ಜೀರ್ಣಕ್ರಿಯೆಗೆ ಎಲ್ಪ್ ಆಗುತ್ತೆ. ಮಲಬದ್ಧತೆ ಈ ಥರ ಏನಾದರೂ ಪ್ರಾಬ್ಲಮ್ ಇದ್ದರೆ ಆ ಪ್ರಾಬ್ಲಮ್ ಎಲ್ಲ ಇದರ ಸೇವನೆಯಿಂದ ಕಡಿಮೆ ಆಗುತ್ತೆ. ಮತ್ತು ಹಳ್ಳಿಗಳಲ್ಲೆಲ್ಲ doddapatre ಎಲೆಯಿಂದ ಚಟ್ನಿ ಮಾಡ್ಕೊಂಡು ತಿಂತಾರೆ, ದೋಸೆಗೆ ಅಥವಾ ಅನ್ನದ ಜೊತೆ ತಿನ್ಬೋದು ಅಥವಾ ರೊಟ್ಟಿ ಜೊತೆ ತಿನ್ಬೋದು. ಈ ಥರ ಸೇವಿಸ್ತಾ ಇರೋದ್ರಿಂದ ಜೀರ್ಣಕ್ರಿಯೆ ತುಂಬ ಚೆನ್ನಾಗಾಗುತ್ತೆ ನಿಮಗೆ. doddapatreನ ಲೈಕ್ ವಾರಕ್ಕೆ ಒಂದು ಸತಿ ಚಟ್ನಿ ಮಾಡಿಕೊಂಡು ಅಥವಾ ವಾರಕ್ಕೆ 2 ಸತಿ ಇದನ್ನು ಆರಾಮಾಗಿ ನೀವು ಮನೆಯಲ್ಲೇ ಬೆಳ್ಕೊಂಡು ಚಟ್ನಿ ಮಾಡಿಕೊಂಡು ತಿನ್ಬೋದು. ಇದು ಹೊರಗಡೆ ಮಾರ್ಕೆಟಲ್ಲಿ ಅಷ್ಟಾಗಿ ಸಿಗಲ್ಲ, ನೀವು ಪಾಟಲ್ಲಿ ಹಾಕಿದ್ರೇ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ಬೆವರು ಸಾಲೆ ಇದ್ದರೂ ಕೂಡ ಈ doddapatre ರಸನ ನೀವು ಬೆವರು ಸಾಲೆ ಬಂದಿರೋ ಜಾಗದಲ್ಲಿ ಹಚ್ಕೊಂಡ್ರೆ ಕೂಡ ಇದು ಕಡಿಮೆ ಆಗುತ್ತೆ. ಆಮೇಲೆ ಮನೆಯಲ್ಲಿ ತುಂಬ ಸೊಳ್ಳೆ ಇದೆ ಅಂತಂದಾಗ ಇದ್ರ ಎಲೆನ ಕ್ರಷ್ ಮಾಡಿಬಿಟ್ಟು ಅದರ ರಸನ ಸುತ್ತ ಮಂಚದ ಸುತ್ತ ಹಾಕೋದ್ರಿಂದ ಅದರ ಸ್ಮೆಲ್ಲಿಗೆ ಕೂಡ ನಿಮಗೆ ಸೊಳ್ಳೆಗಳು ಬರಲ್ಲ. ಯಾರಿಗಾದರೂ ಉಸಿರಾಟದ ತೊಂದರೆ ಇದ್ದರೂ ಅಂಥವ್ರು 2 ಎಲೆ doddapatre, ಉಪ್ಪು, ಮೆಣಸು ಮತ್ತು ಬೆಳ್ಳುಳ್ಳಿನ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಅಗಿತಾ ಬರೋದ್ರಿಂದ ಉಸಿರಾಟದ ತೊಂದರೆ ಇದ್ದರೆ ಅಥವಾ ಶೀತ ಆಗಿ ಉಸಿರಾಡೋಕ್ಕಾಗ್ತಿಲ್ಲ ಅಂತಿದ್ರೆ ಅದೆಲ್ಲ ಕ್ಲಿಯರ್ ಆಗ್ತದೆ ಇದನ್ನು ಸೇವನೆ ಮಾಡೋದ್ರಿಂದ. ಯಾರಿಗೆಲ್ಲ ಮುಖದ ಮೇಲೆ ಪಿಂಪಲ್ ಬರ್ತಿದೆಯಲ್ಲ ಅಂಥವ್ರು ಈ doddapatre ರಸ, ತುಳಸಿ ರಸ, ನಿಂಬೆ ರಸನ ಮಿಕ್ಸ್ ಮಾಡಿ ಹಚ್ಕೊಳ್ಳೋದ್ರಿಂದ ನಿಮಗೆ ಮೊಡವೆಗಳು ಬರಲ್ಲ. ಸೊ ಸ್ಕಿನ್ನು ಕೂಡ ಕ್ಲಿಯರ್ ಆಗುತ್ತೆ. ಸೊ ನೀವು ಬೆಳ್ಕೊಳ್ಳಿ doddapatreನ, ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳಿ. ಸೊ ಮನೆಯಲ್ಲೇ ಸಿಗುವಂಥ ಒಂದು ವಿಶೇಷವಾದ ಮದ್ದು ಇದು. ತುಂಬ ಈಸಿ ಇರುತ್ತೆ ಮಾಡೋಕ್ಕೂ ಕೂಡ. ಇದರ ಪ್ರಯೋಜನನ ಪಡ್ಕೊಳ್ಳಿ. ನಾವು ಕೊಡ್ತಿರೋ ಇನ್ಫಾರ್ಮೇಷನ್ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you so much.